ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಕಳೆದ ಒಂದು ವಿಡಿಯೋದಲ್ಲಿ ರಾಹುಲ್ ಗಾಂಧಿಯ ಇನ್ನೊಂದು ಮುಖವನ್ನು ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ದೆ. ಆದರೆ ಅದೇ ಪತ್ರಕರ್ತ ಸಲಾವುದ್ದೀನ್ ಚೌಧರಿ ಮತ್ತೆ ರಾಹುಲ್ ಗಾಂಧಿಯ ಮೇಲೆ ಮತ್ತೊಂದು ಆರೋಪ ಮಾಡ್ತಿದ್ದಾರೆ. ಯಾಕಂದರೆ ಈ ಬಾಂಗ್ಲಾ ಪತ್ರಕರ್ತ ಹೇಳಿದ್ದು ಸುಳ್ಳಾಗಿದ್ದರೆ ಕಾಂಗ್ರೆಸ್ನ ಯಾರಾದರೂ ಮಾತಾಡಬೇಕಿತ್ತು, ಆದರೆ ಮಾತಾಡಿಲ್ಲ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಈ Salahuddinshoaibchowdhury ಮೂಲತಃ ಬಾಂಗ್ಲಾದೇಶದ ಪತ್ರಕರ್ತ. ಆತ ಈಗ ರಾಹುಲ್ ಗಾಂಧಿಯ ರಂಗಿನಾಟವನ್ನೇ ಬಿಚ್ಚಿಟ್ಟಿದ್ದಾನೆ. ಟ್ವಿಟರ್ನಲ್ಲಿ ಅವರ ಲೇಖನ ಸಿಗುತ್ತೆ, ಆಸಕ್ತರು ಹೋಗಿ ನೋಡ್ಕೊಳ್ಳಿ. ಆ ಸಲಾವುದ್ದೀನ್ ಚೌಧರಿಯ ಇನ್ವೆಸ್ಟಿಗೇಷನ್ ಹೇಗಿದೆ, ರಾಹುಲ್ ಗಾಂಧಿಯ ಬಗ್ಗೆ ಅವರು ಹೇಳಿದ್ದೇನು ಅನ್ನೋದನ್ನು ಸ್ವಲ್ಪ ಚಿಕ್ಕದಾಗಿ ಹೇಳ್ಬಿಡ್ತೀನಿ ಗೆಳೆಯರೆ. ತುಂಬ ಜನರಿಗೆ ಕಾಡೋ ಪ್ರಶ್ನೆ ಏನಂದರೆ, ಸಲ್ಮಾನ್ ಖಾನ್ ಯಾವಾಗ ಮದುವೆ ಆಗ್ತಾನೆ ಹಾಗೂ rahulgandhi ಇನ್ನೂ ಯಾಕೆ ಮದುವೆ ಆಗಿಲ್ಲ ಅನ್ನೋದು. ಆ ಬಗ್ಗೆ rahulgandhi ಸೂಕ್ತ ಕನ್ಯೆ ಸಿಕ್ಕಿದ್ರೆ ಮದುವೆ ಆಗ್ತೀನಿ ಅಂತ ಅಂದಿದ್ರು. ನಿಮಗೆ ಗೊತ್ತಾ, ಮದುವೆ ಆಗದ ಗಂಡಸರಲ್ಲಿ ಎರಡು ವಿಧ ಇರುತ್ತೆ. ಮೊದಲನೇದು ಬ್ರಹ್ಮಚಾರಿ, ಎರಡನೇದು ಅವಿವಾಹಿತ. ಇದು ಹೇಳೋಕ್ಕೆ ಒಂದೇ ಥರ ಅನಿಸಿದ್ರೂ ಬೇರೆ ಬೇರೆ. ಬ್ರಹ್ಮಚಾರಿನೇ ಬೇರೆ, ಅವಿವಾಹಿತನೇ ಬೇರೆ. rahulgandhi ಅವಿವಾಹಿತರ ಲಿಸ್ಟ್ಗೆ ಬರ್ತಾರಂತೆ ಅನ್ನೋದು ಆ ಜರ್ನಲಿಸ್ಟ್ ಸಲಾವುದ್ದೀನ್ ಬರಹ, ನನ್ನದಲ್ಲ. ಇಟಲಿಯ ನಟಿ nathaliaramos ಅನ್ನೋರ ಜೊತೆಗೆ ಈ ಹಿಂದೆ ರಾಹುಲ್ ಗಾಂಧಿಯ ರಿಲೇಶನ್ಶಿಪ್ ಇತ್ತು ಅನ್ನೋದನ್ನ ಚೌಧರಿ ಬರೀತಾರೆ. ಅಷ್ಟೇ ಅಲ್ಲ ರೀ, ಫೋಟೋ ಕೂಡ ಹಾಕ್ತಾರೆ. ಡಾರ್ಕ್ ಸೀಕ್ರೆಟ್ ಅಂತಾರಲ್ಲ, ಅದರ ಬಗ್ಗೆ ನಮ್ಮ ಭಾರತೀಯರಿಗೆ ಗೊತ್ತಿಲ್ಲದ ವಿಷಯಗಳ ಬಗ್ಗೆ ಚೌಧರಿ ಬರೀತಾರೆ. ರಾಹುಲ್ ಗಾಂಧಿಗೆ ತಾಕತ್ತಿದ್ರೆ ನಾನು ಹೇಳಿರೋದು ಸುಳ್ಳು ಅಂತ ಹೇಳಲಿ ಅಂತ ಕೂಡ ಹೇಳ್ತಾರೆ. ಹೇಳಿದ್ರೆ ಆದ್ರೆ rahulgandhi ಇಲ್ಲಿ ತನಕ ಯಾವುದೇ ಪ್ರತಿಕ್ರಿಯೆಯನ್ನು ನೀಡಲೇ ಇಲ್ಲ. ಚೌಧರಿ ಒಂದು ಸಾಲನ್ನು ಬರೀತಾರೆ. ರಾಹುಲ್ ಗಾಂಧಿಯ ಕ್ಲಾಸ್ಮೇಟ್ ಆಗಿದ್ದ ವ್ಯಕ್ತಿಯೊಬ್ಬ ಫ್ರಾಮ್ ಟ್ರಿನಿಟಿ ಕಾಲೇಜು, ಅಲ್ಲೇ ಕಣ್ರಿ rahulgandhi ಓದಿದ್ದು. ಅವರ ಕ್ಲಾಸ್ಮೇಟ್ ರಾಹುಲ್ ಬಗ್ಗೆ ಕೇಳಿದಾಗ ಏನು ಹೇಳಿದ್ದ ಅಂತ ಅಂದರೆ, ತುಂಬ ಸ್ನೇಹಮಯ ವ್ಯಕ್ತಿ, ಆತನ ಗುಣದಲ್ಲಿ ತುಂಬ ಜಾತ್ಯತೀತತೆ ಅಡಗಿದೆ. ರಾಹುಲ್ ಗಾಂಧಿಗೆ ಫ್ರೈಡ್ ಬೇಕನ್ ಅಂದರೆ ಹಂದಿ ಮಾಂಸದ ಫ್ರೈ ಹಾಗೂ ಬೀಫ್ ಸ್ಟೀಕ್, ಗೋಮಾಂಸದಿಂದ ಮಾಡ್ತಕ್ಕಂಥ ಒಂದು ಡಿಶ್ ಅದು, ಅದನ್ನು ತುಂಬ ಇಷ್ಟಪಟ್ಟು ತಿಂತಾ ಇದ್ದ ಅಂತ. ಆತನ ಜೀವನ ಶೈಲಿ ವೆಸ್ಟರ್ನ್ ಥರ ಇತ್ತು. ಅವನೊಬ್ಬ ಹಿಂದೂ ಕುಟುಂಬದಿಂದ ಬಂದವನು ಅಂತ ಯಾವತ್ತೂ ನಮಗೆ ಅನ್ನಿಸ್ಲೇ ಇಲ್ಲ ಅಂತ ಹೇಳ್ಕೊಂಡ್ರು. ಇದನ್ನು ಸಲಾವುದ್ದೀನ್ ಚೌಧರಿ ಬರೀತಾರೆ, ಮತ್ತೊಮ್ಮೆ ನಾನೆಲ್ಲ ಬರೆದಿರೋದು. ಇದನ್ನು ಗಂಭೀರ ಆರೋಪ ಅಲ್ವಾ ಇದು? ಹಾಗಾದರೆ ಗೊತ್ತಿಲ್ಲ. rahulgandhi ಗೋಮಾಂಸ ತಿಂತಾರೆ ಅನ್ನೋದು ಇಶ್ಯೂ ಅಲ್ವಾ? ಇದು ಸತ್ಯನಾ ಸುಳ್ಳ? rahulgandhi ಹೇಳಬೇಕಲ್ವಾ?
ಹೋಗಲಿ ಬಿಡಿ, ಅವರಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ಅದಕ್ಕೆ ಆರೋಪ ಮಾಡ್ತಾರೆ ಅಂತ rahulgandhi ಬಾಯಲಾದರೂ ಬರಬೇಕಲ್ವಾ? ಆ ಆರ್ಟಿಕಲ್ ಏನಿದೆ ಅದನ್ನು ಚೌಧರಿ ರಾಹುಲ್ ಗಾಂಧಿಗೂ ಟ್ಯಾಗ್ ಮಾಡಿದ್ದಾರೆ. ಅಲ್ಲಿಗೆ ಅಯ್ಯೋ ಅವರು ನನಗೆ ಬರೆದಿದ್ದು ಗೊತ್ತೇ ಇಲ್ಲ ಅಂತ ಹೇಳಿಬಿಟ್ಟು rahulgandhi ಹೇಳೋಕ್ಕಾಗಲ್ಲ. ಆ ರಾಹುಲ್ ಗಾಂಧಿಯ ಚೇಲಗಳು, ಸಾರಿ ಸಾರಿ ಅಲ್ಲ, ರಾಹುಲ್ ಗಾಂಧಿಯ ಬೆಂಬಲಿಗರು ಬೇಕಾಬಿಟ್ಟಿ ಕಮೆಂಟ್ ಹಾಕಿದ್ದಾರೆ. ಆ ಚಮಚಗಳಿಗೆ ಆರ್ಟಿಕಲ್ ಬಂದಿರೋದು ಗೊತ್ತಿದೆ ಅಂದಮೇಲೆ ಈ ಸೌಟ್ಗೂ ಗೊತ್ತಿರ್ಬೇಕಲ್ವೇನ್ರಿ? ಆ ಗೊತ್ತಿಲ್ಲದೆ ಇರುತ್ತಾ ಹೇಳಿ? ಹೋಗಿ ಹೋಗಿ ನಾವು ಯಾರನ್ನ ಬೈಯೋದಕ್ಕೂ ಆಗೋಲ್ಲ. ಇನ್ನು ಆ ಚೌಧರಿ ರಾಹುಲ್ ಗಾಂಧಿಯ ರಂಗಿನಾಟದ ಬಗ್ಗೆ ಕೂಡ ಡೀಟೇಲ್ ಆಗಿ ಬರೀತಾರೆ. ರಾಹುಲ್ ಗಾಂಧಿಯದ್ದು ವಿಲಾಸಿ ಜೀವನ, rahulgandhi ರೊಮ್ಯಾಂಟಿಕ್ ಬದುಕಲ್ಲಿ ಹಿಂದೂ ಹುಡುಗಿಗೆ ಜಾಗವೇ ಇಲ್ಲ, ಮುಸ್ಲಿಂ ಮತ್ತು ಕ್ರೈಸ್ತ ಹುಡುಗಿಯರಿಗೆ ಮಾತ್ರ ರಾಹುಲ್ ತುಂಬ ರೊಮ್ಯಾಂಟಿಕ್ ಆಗಿ ಇರೋದು ಅಂತ ಚೌಧರಿ ಬರೀತಾರೆ. ಇದು ನಡೆದದ್ದು ರಾಹುಲ್ ಗಾಂಧಿಯ ಸ್ಟೂಡೆಂಟ್ ಲೈಫಲ್ಲಿ ಅನ್ನೋ ಸಾಲನ್ನು ಕೂಡ ಬರೀತಾರೆ. ರಾಹುಲ್ ಗಾಂಧಿಯ ಮೊದಲ ರಿಲೇಶನ್ಶಿಪ್ ಇದ್ದದ್ದು ಅಫ್ಘಾನ್ ಮೂಲದ ನೋವೆಲ್ ಜಹೇರ್ ಅನ್ನೋ ಹುಡುಗಿಯ ಜೊತೆಗೆ. ಇದು ನಡೆದದ್ದು ಸ್ಟೂಡೆಂಟ್ ಲೈಫಲ್ಲಿ ಅಂತ ಕೂಡ ಬರೀತಾರೆ. ಆಕೆ ಏನು ಸಾಮಾನ್ಯ ಹುಡುಗಿ ಅಲ್ಲ, ಆಕೆಯನ್ನು ಯುವರಾಣಿ ನೋವೆಲ್ ಅಂತಾನೆ ಕರಿತಾ ಇದ್ರು. ರಾಜಮನೆತನದ ಕುಡಿ. ಆಕೆಯ ತಾತ ಮೊಹಮ್ಮದ್ ಜಹೀರ್ ಶಾ ಅಫ್ಘಾನಿಸ್ತಾನವನ್ನು ಸಾವಿರದ ಒಂಬೈನೂರ ಮೂವತ್ತ ಮೂರರಿಂದ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ತನಕ ಆಳಿದ್ದ. ರಾಹುಲ್ ಹಾಗೂ ನೊವೆಲ್ ಸಂಬಂಧದ ಬಗ್ಗೆ ಈ ಒಂದು I T I times ಹಾಗೂ the Sunday guardian ಪತ್ರಿಕೆಯಲ್ಲಿ ವರದಿ ಪ್ರಕಟ ಆಗಿತ್ತು. ಅದು ಎರಡು ಸಾವಿರದ ಹನ್ನೆರಡರಲ್ಲಿ ಕಣ್ರಿ, ಏನು ಯಾವಾಗಲೂ ಅಲ್ಲ. ಆದರೆ ಏಕಾಏಕಿ ಆ ವರದಿ ಎರಡೂ ಕಡೆಯಿಂದ ಡಿಲೀಟ್ ಆಗೋಯ್ತು. ಏನಾಯ್ತೋ ಗೊತ್ತಿಲ್ಲ. ಅದಾದ ಮೇಲೆ ಇಸ್ಲಾಂ ಬಿಟ್ಟು ನೊವೆಲ್ ಕ್ರೈಸ್ತ ಧರ್ಮ ಸೇರ್ತಾಳೆ, ತನ್ನ ದಾರಿನ ತಾನು ನೋಡ್ಕೊಳ್ತಾಳೆ. ಮುಂದೆ ರಾಹುಲ್ ಬದುಕಿಗೆ ಬಂದವಳೆ ಕೊಲಂಬಿಯಾದ ಕುಖ್ಯಾತ ಡ್ರಗ್ ಮಾಫಿಯಾ ಡಾನ್ ಮಗಳು ವೆರೋನಿಕಾ ಕಾಟೇಲಿ. ರಾಹುಲ್ ಗಾಂಧಿಯನ್ನ ಅಮೆರಿಕ ಪೊಲೀಸ್ ಅಡ್ಡ ಹಾಕಿದ್ರಲ್ಲ, ಆ ಸುದ್ದಿಗಳಲ್ಲಿ ಇದ್ದದ್ದು ಇದೇ ವೆರೋನಿಕಾ. ರಾಜಕೀಯದಲ್ಲಿ ಬೆಳಿಬೇಕು ಅನ್ನೋ ಆಸೆ ಇರೋನಿಗೆ ಡ್ರಗ್ ಮಾಫಿಯಾದ ಸಹವಾಸ ಯಾಕೆ ಬೇಕಿತ್ತೋ ಗೊತ್ತಿಲ್ಲ. ಆ ವೆರೋನಿಕಾ ಭಾರತಕ್ಕೂ ಬಂದಿದ್ಲು ಕಣ್ರಿ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಂಡಮಾನ್ ನಿಕೋಬಾರ್ ಕಡೆಗೆ ರಾಹುಲ್ ಮತ್ತೆ ವೆರೋನಿಕಾ ಹೋಗಿದ್ರು. ಒಂದೇ ರೂಮು ಒಂದೇ ಬೆಡ್ಡು ಹಂಚಿಕೊಂಡಿದ್ರು ಅಂತ ಕೂಡ ಚೌಧರಿ ಬರೆದು ಬಿಟ್ಟಿದ್ದಾರೆ ಕಣ್ರಿ. ಅದು ಯಾವಾಗ ಈ ಚೌಧರಿಗೆ ಗೊತ್ತಾಯ್ತು ಇಷ್ಟೆಲ್ಲ ವಿಷಯ ಗೊತ್ತಿಲ್ಲ. ಅಷ್ಟೇ ಅಲ್ಲ, ಇನ್ನೊಂದು ಸೋರ್ಸ್ ಪ್ರಕಾರ ಅವರಿಬ್ಬರು ಕೊಕೇನ್ ತಗೊಂಡಿದ್ರು ಅಂತಾನು ಹೇಳ್ತಾರೆ. ಆ ವೆರೋನಿಕಾಗೆ ಇಬ್ಬರು ಮಕ್ಕಳು. ಅದರಲ್ಲಿ ಮ್ಯಾಕ್ ವಿನ್ಸಿ ಅನ್ನೋ ಹುಡುಗ, ಮಿನಿಕ್ ವಿನ್ಸಿ ಅನ್ನೋ ಹುಡುಗಿ. ಅಂದ ಹಾಗೆ ರಾಹುಲ್ ಗಾಂಧಿಯ ಡಿಗ್ರಿ ಸರ್ಟಿಫಿಕೇಟ್ನ ನೋಡಿದರೆ ಅಲ್ಲಿರೋದು ಕೂಡ ರಾಹುಲ್ ವಿನ್ಸಿ ಅನ್ನೋದು. ಹಾಗೆ ನೋಡಿದರೆ ಸುಬ್ರಹ್ಮಣ್ಯ ಸ್ವಾಮಿ rahulgandhi ಮೇಲೆ ಮಾಡಿರೋ ಆರೋಪ ಸಾಮಾನ್ಯದಲ್ಲ. ಅವರ ಮನೆಯಲ್ಲಿ ಯಾರೂ ಕೂಡ ಡಿಗ್ರಿನೇ ಮಾಡಿಲ್ಲ ಅಂದಿದ್ರು. ಸುಕನ್ಯಾ ದೇವಿ ಅನ್ನೋ ಹುಡುಗಿಯನ್ನ rahulgandhi ಮತ್ತು ಗೆಳೆಯರು ಗ್ಯಾಂಗ್ ರೇಪ್ ಮಾಡಿದ್ರು ಅನ್ನೋ ಆರೋಪ ಮಾಡಿದ್ರು. rahulgandhi ಗಾಂಧಿಯೇ ಅಲ್ಲ ವಿನ್ಸಿ ಅಂತ ಕೂಡ ಸುಬ್ರಹ್ಮಣ್ಯಂ ಸ್ವಾಮಿ ಹೇಳಿದರು. ಇದೆಲ್ಲ ಮಾನಹಾನಿ ಅಲ್ವಾ? ಇದೆಲ್ಲದರ ಬಗ್ಗೆ ಜನರಿಗೆ rahulgandhi ಉತ್ತರ ಕೊಡಬೇಕಲ್ವಾ?
ಇಲ್ಲಿ ತನಕ ಸುಬ್ರಹ್ಮಣ್ಯಂ ಸ್ವಾಮಿ ವಿರುದ್ಧ ಒಂದೇ ಒಂದು ಶಬ್ದ rahulgandhi ಮಾತಾಡಿಲ್ಲ. ಮಾನನಷ್ಟ ಮೊಕದ್ದಮೆ ಮೊದಲೇ ಹಾಕಿಲ್ಲ. ಎಲ್ಲ ವಿಷಯಕ್ಕೂ ರಾಹುಲ್ ಪರ ನಿಲ್ಲೋ ಕಾಂಗ್ರೆಸ್ ನಾಯಕರು ಕೂಡ ಸ್ವಾಮಿ ಮಾತಿಗೆ ಉಸಿರು ಬಿಡಲೇ ಇಲ್ಲ. ಹಾಗಿದ್ರೆ ಸುಬ್ರಹ್ಮಣ್ಯಂ ಸ್ವಾಮಿ ಹೇಳಿದ್ದು ಸತ್ಯ ಅಂತ ಒಪ್ಪಿಕೊಂಡ ಹಾಗೆ ಆಯ್ತಲ್ಲ. rahulgandhi ಅವರೇ, ಬಾಂಗ್ಲಾದೇಶದ ಪತ್ರಕರ್ತ ತಮ್ಮ ಮೇಲೆ ಆರೋಪ ಮಾಡಿದ್ದಾನೆ, ನೀವು ಹಂದಿ ಮಾಂಸ ಮತ್ತು ಗೋಮಾಂಸ ತಿಂತಿದ್ರಿ ಅಂತ. ಇದು ಸಣ್ಣ ವಿಷಯ ಅಲ್ಲ. ನೀವು ಯಾವ ದೇಶಕ್ಕೆ ಪ್ರಧಾನಿ ಆಗಬೇಕು ಅಂದ್ಕೊಂಡಿದ್ದೀರೋ ಆ ದೇಶದಲ್ಲಿ ಗೋವನ್ನು ತಾಯಿ ಥರ ನೋಡ್ತಾರೆ. ಹೀಗಾಗಿ ಒಂದು ಕ್ಲಾರಿಟಿ ಬೇಕೇ ಬೇಕು. ಬೇಗ ಚಾಲೆಂಜ್ ಬೇಕೇ ಬೇಕು. ಬೇಗ ಚಾಲೆಂಜ್ ಹಾಕಿ ಆ ವ್ಯಕ್ತಿಗೆ ಸಾಕ್ಷಿ ಕೊಡೋಕೆ ಹೇಳಿ. ನಿಮ್ಮ ಇಮೇಜ್ ಡ್ಯಾಮೇಜ್ ಮಾಡ್ತಿದ್ರೆ ಕ್ರಮ ತಗೊಳ್ಳಿ. ಮದುವೆ ಆಗದೆ ಇದ್ರೂ ನಿಮಗೆ ಇಬ್ಬರು ಮಕ್ಕಳು ಅಂತ ಬರೆದಿದ್ದಾರೆ. ಅಕ್ರಮ ಸಂಬಂಧ ಅನ್ನೋದನ್ನ ಈ ರೀತಿ ಹೇಳಿದ್ದಾರೆ ಅಷ್ಟೇ. ನೀವು ಈಗ ಬರೀ ಸಂಸದ ಅಲ್ಲ rahulgandhi ಅವರೇ, ವಿಪಕ್ಷ ನಾಯಕ ಕೂಡ. ಮುಂದಿನ ಎಲೆಕ್ಷನ್ನಲ್ಲಿ ಗೆದ್ದು ಆದಮೇಲೆ ಕೆಂಪು ಕೋಟೆ ಮೇಲೆ ಧ್ವಜ ಹಾರಿಸೋ ಕನಸು ಕಾಣ್ತಿರೋರು. ನಿಮ್ಮದು ಸಾರ್ವಜನಿಕ ಬದುಕು, ಜನರು ಬಯಸೋದು ಪಾರದರ್ಶಕತೆ. ಗಾಜಿನ ತರಹ ಇದ್ದು ಎಲ್ಲವನ್ನು ತೋರಿಸಿಬಿಡಿ. ಎಲ್ಲದಕ್ಕೂ ಉತ್ತರ ಕೊಡೋ ನೀವು ಈ ಆರೋಪಕ್ಕೆ ಉತ್ತರಿಸಿ. ದೇಶಕ್ಕೆ ಸತ್ಯ ಬೇಕಲ್ವಾ? ಸತ್ಯವನ್ನು ಹೇಳಲೇಬೇಕು ನೀವು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Thank you very much.